ಗೊತ್ತೈತ್ರಿ ಅಪ್ಪ ದಣಿಯರ, ಗೊತ್ತೈತಿ. ಅದಕ್ಕಾಗಿ ಊರ್ ಜನ ಎಲ್ಲ ನಿಮ್ಮನ್ನ ಕಾಣಬೇಕಂತೇಳಿ ಧರ್ಮಪೂರ್ವ ಧರ್ಮವಂತರ ಮಣಿತನ ಬಂದ ಕೈಕೋತ ಕೂತಾರೆ. ಅದ್ರಾಗ್ರಿ ದಣಿಯರ, ಊರ್ ಇತ್ತಿತ್ತರಾಗಿ ಬರಬರ್ತ ಹೊಲಸಿಡಿದು ಹೋಗಿತ್ತು ನೋಡ್ರಿ.
ಅದ್ರಾಗ ಅಂದ್ರೆ ನಿನ್ನ ಮಾತಿನ ಅರ್ಥ ರುದ್ರ,
ಆ ತಿಮ್ಮನ ಮಗ ಕಾಳದನಲ್ರಿ, ಮತ್ತು ತಪ್ಪು ಮಾಡ್ಬಿಟ್ಟ ನೋಡ್ರಿಯಪ್ಪ.
ಮತ್ತೇನು ಮಾಡಿದ ಬಡ್ಡಿಯ ಮಗ?
ನೋಡ್ರಿಯಪ್ಪ, ಹಿಂದಕ್ಕ ಹಿಂದಕ್ಕ ಜೋಳದ ಗೂಡಿಗೆ ಬೆಂಕಿ ಹಚ್ಚುದು ಮಣಿ ತುಡುಗು ಮಾಡೋ ಕೆಲಸ ಮಾಡ್ತಿದ್ರಿ. ಆದ್ರ ಅವತ್ತು ನೀವ್ ಏನು ಶಿಕ್ಷೆ ಕೊಡಬೇಕಾಗಿತ್ತು ಕೊಟ್ಟಿದ್ರೆ ಇಲ್ಲಿವರೆಗೆ ಈ ತಪ್ಪು ಮಾಡ್ತಿದ್ದಿಲ್ರಿ. ಏನೋ ಬಡವ್ರ ಮಗ ಬಾಳೆ ಮಾಡ್ಕೊಂಡು ತಿನ್ಲಿ ಅಂತ ದಂಡ ಕಟ್ಟಿ ಬಿಟ್ಟಿಲ್ಲ. ಮತ್ತೆ ಒಂದು ತಪ್ಪು ಮಾಡೇನ್ರಿ, ಕಾಲ ಕರ್ಕೊಂಡ್ ಬರ್ತೀನ್ರಿ ಹೋಗಿ.
ಏನು ಮತ್ತೆ ತಪ್ಪು ಮಾಡಿದನ? ನನ್ನನ್ನೇ ಕಾಣಬೇಕಾದ ಜನರು ಊರದ ನನ್ನ ವಾಡ ಹೊರಗಡೆ ನಿಂತಿದ್ದಾರೆ.
ಹೌದ್ರಿ ಅಪ್ಪ. ನೋಡ್ರಿ, ಈಗ ಕಾಳನ್ ತಂದು ನಿಂದ್ರಿಸ್ಯಾರ, ಇಲ್ಲಿ ಕರ್ಕೊಂಡ್ ಬರ್ತೀನ್ರಿ ಅವನ.
ನೋಡ್ರಿ ರುದ್ರ, ನನ್ನನ್ನೇ ಕಾಣಬೇಕಾದ ಜನರು ವಾಡ ಹೊರಗಡೆ ನಿಲ್ಲಬಾರ್ದು. ಹೋಗು, ಬೇಗನೆ ಅವರು ಕರೀದುಕೊಂಡು ಬಾ. ಅದ್ಯಾವ ತಪ್ಪು ಮಾಡಿದ ನಾನು ಕೇಳ್ತೀನಿ, ಹೋಗು.
ಆಯ್ತ್ರಿ, ಆಯ್ತ್ರಿ ದಣ್ಯಾರ. ದಣಿಯರ, ನಿಮ್ಮ ಅಪ್ಪಣಿ ಅಂದಂಗ ಊರ್ ಜನರನ್ನ ಕಾಳನ್ನ ಕರ್ಕೊಂಡ್ ಬಂದ ನೋಡ್ರಿ ಅಪ್ಪ.
ಮತ್ತೇನು ಕಾಳ, ಮತ್ಯಾವ ತಪ್ಪು ಮಾಡಿದೆ ನೀನು?
ದಣ್ಯಾರ
ತಪ್ಪು ಮಾಡಿಲ್ರಿ ಅಪ್ಪ, ನಾ ತಪ್ಪು ಮಾಡಿಲ್ರಿ.
ಅಂದ್ರೆ
ಈ ರುದ್ರನ್ ಹೇಳೋ ಮಾತೆಲ್ಲ ಸುಳ್ಳು ಐತ್ರಿ ಅಪ್ಪ.
ಸತ್ತು ಸತ್ತು ಯಾವ ಜಾಗದಲ್ಲಿ ಯಾವ ಸ್ಥಳದಲ್ಲಿ ಯಾರೆದುರಿಗೆ ನಿಂತು ಮಾತನಾಡ್ತ ಜ್ಞಾನ ಇರಬೇಕು ನನಗೆ. ಏ, ಇದು ಬೆಟ್ಟಪ್ಪನ ಸ್ಥಾನ. ಬೆಟ್ಟಪ್ಪನ ಮಣಿತನದಲ್ಲಿ ಯಾವತ್ತು ಯಾರಿಗೆ ಸುಳ್ಳು ಮಾತಾಡುದಿಲ್ಲ. ಈ ರುದ್ರ ಸುಳ್ಳು ಮಾತನಾಡ್ತಂತೆ. ಈ ರುದ್ರನ ಚಿಕ್ಕನಿಂದ ನೋಡ್ತಾ ಇದ್ದೀನಿ. ಒಂದು ನಮ್ಮ ನುಡಿ ಬಾಯಿಂದ ಒಂದು ನುಡಿಗಳು ಸುಳ್ಳು ಬಂದಿಲ್ಲ. ಅದರಲ್ಲಿ ಏ ರುದ್ರ, ಯಾವ ತಪ್ಪು ಮಾಡ್ದ ಈ ಮಗ
ನೋಡ್ರಿ ದಣ್ಯಾರ, ಹಿಂದಕ್ಕೆ ತಪ್ಪು ಮಾಡಿದ್ದಲ್ದ ಮತ್ತಿವತ್ತ ಬಡ ಕೆಂಚಪ್ಪನ ಮಗಳು ಹಾದಿ ಹಿಡಿದ ಕೂಲಿ ಕೆಲಸಕ್ಕೆ ಹೊಂಟಿದ್ದಳ್ರಿ
ಇರುವಾಗ
ಆದ್ರ ಆ ಒಂಟಿಯಾಗಿ ಹೋಗು ಹೆಣ್ಮಗಳ ಮ್ಯಾಲ ಮತ್ತ ಅತ್ಯಾಚಾರ ಮಾಡಕ್ ಪ್ರಯತ್ನ ಪಟ್ಟಿದ್ರಿ ಹಲಕ ಕಾಳ.
ಹೋಗುವಾಗ ಮತ್ತೇನು ಏ ಕಳ, ಆ ಕೂಲಿ ಕೆಲಸಕ್ಕೆ ಹೋಗುವ ಒಂದು ಬಡ ಹೆಣ್ಣನ್ನು ಬಲಾತ್ಕಾರಕ್ಕೆ ಏ ಮುಟ್ಟಾಳ ನನ್ನ ಮಗನೇ, ಹಿಂದಿ ಜೋಳದ ಗುಡಿಗೆ ಬೆಂಕಿ ಹಚ್ಚಿದ್ದೆ. ಏನು ಇಲ್ಲರು ತಪ್ಪು ಮಾಡಿದನಂತ ನಾನು ನಿನಗೋಸ್ಕರ ಹೇಳಿದ ದಂಡ ಕೊಟ್ಟು ನಿನ್ನ ಬಿಡಿಸಿದ್ದೀನಿ. ಊರಲ್ಲಿ ಒಂದು ಕುಲುಕಡರ ಮಣಿತನನ್ನು ದುರುಡಿ ಮಾಡಿದೀಯ. ಅದಕ್ಕೆ ಏನೋ ತಿಳಿಯಾರ ತಪ್ಪು ಮಾಡಿದಂತ ನಾನು ಅವ್ರಿಗೋಸ್ಕರ ಕ್ಷಮೆ ಕೇಳಿ ಅವ್ರಿಗೆ ಹೇಳಿದರೆ ದಂಡ ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಇವತ್ತು ಒಂದು ಕೇವಲ ಬಡ ಹೆಣ್ಣನ್ನು, ಏ ಇದು ಕನ್ನಡ ನಾಡಿನ ಸಂಸ್ಕೃತಿ ಅಂದ್ರೆ ಏನ್ ತಿಳಿದುಕೊಂಡಿದ್ಯೋ ನೀನು? ನಿಂತಿರುವ ಒಂದು ಭೂಮಾತೆ ಕೂಡ ಒಂದು ಹೆಣ್ಣು, ನೀನು ಕುಡಿತಿರುವ ಗಂಗಾ ಮಾತೆ ಕೂಡ ಒಂದು ಹೆಣ್ಣು, ನೀನು ಹೆತ್ತಿರುವ ಆ ನಿನ್ನ ಹೆತ್ತ ತಾಯಿ ಒಂದು ಹೆಣ್ಣು, ಬಾಯಿನ ನುಡಿತಿರುವ ಮಾತು ಕೂಡ ಆ ದೇವತಿ ಒಂದು ಹೆಣ್ಣು. ಅಂತದ್ರಲ್ಲಿ ನೀನು ಒಂದು ಹೆಣ್ಣನ್ನು ಬಲಾತ್ಕಾರ ಮಾಡಲು ಪ್ರಯತ್ನ ಪಡಿ ಅಂದ್ರೆ ಕಾಳ, ಅತಿಯಾಗಿ ನಿನ್ನನ್ನು ದೌರ್ಜನ್ಯ ಬರಬರ್ತಾನೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇವತ್ತು ನಿನಗೆ ಯಾವ ಶಿಕ್ಷೆ ಅಂದ್ರೆ, ಈ ನನ್ನ ನಲವತ್ತು ಹಳ್ಳಿಗಳಲ್ಲಿ ನಿನ್ನನ್ನು ನೋಡಿದರೆ ಗೊತ್ತಾಗಬೇಕು ಎಲ್ಲ ಜನರಿಗೆ, ಈ ಬೆಟ್ಟಪ್ಪ ಯಾವ ಶಿಕ್ಷೆ ಕೊಡ್ತಾನೆ ಅಂತ. ಯಾವ ಶಿಕ್ಷೆ ಅಂದ್ರೆ ರುದ್ರ, ಇವನಿಗೆ ಇವನ ಜೀವನ ಪರ್ಯಂತ ಶಾಶ್ವತ ಗಡಿಪಾರು. ನಲವತ್ತು ಹಳ್ಳಿಯ ಜನರು ಇವನು ನೋಡಿ ತಿಳಿದುಕೊಳ್ಳಬೇಕು, ಯಾವ ಹೆಣ್ಣು ಮಕ್ಕಳನ್ನು ಮುಟ್ಟಬಾರದು, ನೋಡಬಾರದು ಎಂದು.
ಐತ್ರಿ ದನಿಯರ, ನೀವೊಮ್ಮೆ ತೀರ್ಪು ಕೊಟ್ಟ ಮೇಲ ಸುತ್ತ ನಲವತ್ತು ಜನ ಹಳ್ಳಿಕ್ಕೆ ನಿಮ್ಮ ತೀರ್ಪ ಒಪ್ಪುವಂತ ಐತ್ರಿ. ನೋಡ್ರಿಯಪ್ಪ, ನೀವು ತೀರ್ಪು ಒಪ್ಟ್ರಿ ಅಂದ್ರ ಮೇಲ ಊರಿನ ಜನ ಕರ್ಕೊಂಡ ಇವ ನಲವತ್ತ ಸುತ್ತ ನಲವತ್ತ ಹಳ್ಳಿ ದಾಟಿ ಊರೊಳಗೆ ಬರ್ಲಾರ್ದಂಗ ಜನರ ಕೈಯಿಂದ ಬಹಿಷ್ಕಾರ ಹಾಕಿಸಿ ಊರಿನಿಂದ ಹೊರಗಾಕಿ ಬರ್ತೇನ್ರಿ ಅಪ್ಪ.
ಅಷ್ಟೆಲ್ಲ ರುದ್ರ, ಇನ್ನೊಂದು ಮಾತು, ಇವನಿಗೆ ನಮ್ಮ ನಲವತ್ತು ಹಳ್ಳಿಗಳಲ್ಲಿ ಯಾರು ಅನ್ನ ನೀರು ಕೊಡಬಾರ್ದು ಒಂದೇದು. ಎರಡನೇ ಮೂರನೇ ಮಾತೇನಂದ್ರೆ, ಇವನ ಜೊತೆ ಯಾರು ಮಾತನಾಡಬಾರ್ದು. ಮಾತನಾಡಿದ್ದಾದ್ರೆ ಇವನ ಜೊತೆ ಅವರಿಗೂ ಕೂಡ ಗಡಿಪಾರ ಅಂತ ಊರು ಡಂಗ್ರ ಬಾರಿಸಿ ಬಿಡು.
ಆಯ್ತ್ರಿ ದನ್ಯರ, ಈ ನಿಮ್ಮ ತೀರ್ಪನ್ನು ಶಿರಸಾ ವಹಿಸಿ ಪಾಲಿಸಿ ಊರ್ ಜನರಿಗೆ ತಿಳಿಸಿ ಇವನ್ನ ಊರಿನಿಂದ ಬಹಿಷ್ಕಾರ ಹಾಕ್ತೀವಪ್ಪ, ಬಹಿಷ್ಕಾರ ಹಾಕ್ತೀವ್ರಿ.